ತುಮಕೂರು ಜಿಲ್ಲೆಯಲ್ಲಿ ಒಂದು ಗಾಂಜಾ ಪ್ರಕರಣ ಬೆಳಕಿಗೆ ಬಂದಿರುವಂತದ್ದು. ಇದರ ಬೆನ್ನಲ್ಲೇ ಈಗ ಜಸ್ಟ್ ಎಕ್ಸ್ಕ್ಲೂಸಿವ್ ಬರ್ತಾ ಇರುವಂತದ್ದು, ಪಾವಗಡದಲ್ಲಿಯೂ ಗಾಂಜಾ ಕೇಸ್ನಲ್ಲಿ ಈಗ ಇಬ್ಬರನ್ನ ಪೊಲೀಸ್ ಇಲಾಖೆ ಹಿಡಿದು ಪ್ರಕರಣವನ್ನ ಕೈಗೊಂಡಿರುವಂತಹ ಘಟನೆ ನಡೆದಿದೆ ನಿನ್ನೆ ರಾತ್ರಿ. ಈ ಖಚಿತ ಮಾಹಿತಿ ಮೇರೆಗೆ ಮಧುಗಿರಿಯ ಡಿವೈಎಸ್ಪಿ ರಾಮಚಂದ್ರಪ್ಪ ಹಾಗೇನ ಸಿಪಿಐ ಸುರೇಶ್ ಮತ್ತೆ ಅವರ ತಂಡ 800 ಗ್ರಾಂ ಗಾಂಜಾದೊಂದಿಗೆ ಇಬ್ಬರನ್ನ ಹಿಡಿದಿರುವಂತಹ ಘಟನೆ ಮಂಗಳವಾರ ತಡರಾತ್ರಿ ಬೆಳಕಿಗೆ ಬಂದಿದೆ. ಎಸಲಿ ಗೌಸ್ ಮತ್ತೆ ಕುಮಾರ್ ಎಂಬ ಇಬ್ಬರು ಆಟೋ ಒಂದರಲ್ಲಿ ಹೋಗ್ತಿದ್ದಂತ ಒಂದು ವೇಳೆ ಖಚಿತ ಮಾಹಿತಿ ಮೇರೆಗೆ ಪೊಲೀಸರು ಅವ್ರನ್ನ ಬಂಧಿಸಿದ್ದಾರೆ ಅಂತ ಹೇಳಿ ತಿಳಿದು ಬಂದಿದೆ. ತಕ್ಷಣ ಅವರ ಮೇಲೆ ಅಲ್ಲಿ ತನಿಖೆ ನಡೆಸಿ ಪ್ರಕರಣ ದಾಖಲಿಸಿ ಮಧುಗಿರಿ ಜೈಲ್ಗೂ ಸಹ ರವಾನೆ ಮಾಡಿದ್ದಾರೆ. ಈಗ ಪೊಲೀಸ್ ಇಲಾಖೆ ಅಧಿಕಾರಿಗಳಿಂದ ಮಾಹಿತಿ ತಿಳಿದು ಬಂದಿರುವಂತದ್ದು ಈ ರೀತಿಯಾಗಿ. ಇತ್ತೀಚೆಗೆ ಹದಿಹರಿಯದ ಯುವಕರೇ ಇಂತಹ ಮದ್ಯಪಾನ, ಗಾಂಜಾ ಇತರೆ ಚಟಗಳಿಗೆ ಸಾಕಷ್ಟು ಮಾರು ಹೋಗ್ತಾ ಇರುವಂಥದ್ದು. ಒಂದು ರೀತಿಯಲ್ಲಿ ಇದನ್ನೇ ಶೋಕಿಯಾಗಿ ಪರಿವರ್ತನೆ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಯಾರು ಈ ರೀತಿಯಾಗಿ ಮೋಜು ಮಸ್ತಿಯಲ್ಲಿ ತೇಲಾಡ್ತಿರ್ತಾರೆ, ಇದರಲ್ಲಿ ಅದೇ ಒಂದು ರೀತಿಯಲ್ಲಿ ಐಷಾರಾಮಿ ಜೀವನ ಅನ್ನುವಂಥದ್ದು ಎಲ್ರಿಗೂ ಬಂದ್ಬಿಟ್ಟಿದೆ ಈಗಾಗಲೇ. ಎಸ್, ಈಗ ಅದೇ ರೀತಿಯಾಗಿ ನೋಡಿ ಇವರು ಅಷ್ಟೇ, ಏನು ತೀರಾ ದೊಡ್ಡವರೇನಲ್ಲ, ಎಲ್ಲರೂ ಸಹ 25 ವರ್ಷದ ಒಳಗಿನವರೇ. ತನಿಖಾ ತಂಡದಲ್ಲಿ ಅಲ್ಲಿ CSI Vijay Kumar, PSI Vijay Kumar, ಮತ್ತೆ ಇನ್ನ ಗುರುನಾಥ್, HC Ramakrishna, ಇನ್ನ ನಾಗೇಶ್, ಶ್ರೀಕಾಂತ್ ನಾಯಕ್, ಇನ್ನ ತಳವಾರ್ ರಾಜು, ಸಂತೋಷ್, ಭಾರತ್, ನವೀನ್, ನಟೇಶ್ ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದಾರೆ.